Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ಇವಾಗ ನೋಡಿ ಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇಡ್ಲಿ ಮತ್ತು ಚಟ್ನಿ, ದೋಸೆ ಎರಡು ಮಾಡಿದ್ದೆ ಇವತ್ತು. ಕಡಲೆ ಬೀಜ ಚಟ್ನಿ ಮಾಡಿದ್ದೆ. ಕಡಲೆ ಬೀಜ ಮತ್ತು ಆನಿಯನ್ನು ಎರಡು ಹಾಕ್ಬಿಟ್ಟು ಚಟ್ನಿ ಮಾಡಿದ್ದೆ. ಸಖತ್ತಾಗಿತ್ತು ಚಟ್ನಿ. ಇವತ್ತು ಬೆಳಿಗ್ಗೆ ತಿಂಡಿಗೆ ನಾನು ನಿನ್ನೆ ವ್ಲಾಗಲ್ಲೇ ಹೇಳಿದ್ನಲ್ಲ, ದೋಸೆಗೆ ನೆನೆಸಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ದೋಸೆ, ಇಡ್ಲಿ ಮತ್ತು ಕಡಲೆ ಬೀಜ, ಈರುಳ್ಳಿ ಎಲ್ಲ ಹಾಕಿ ಚಟ್ನಿ ಮಾಡಿದ್ದೆ. ಸಖತ್ತಾಗಿತ್ತು. ಇವತ್ತು ಬೆಳಗಿನ ತಿಂಡಿಗೆ ಈ ರೀತಿ ಮಾಡಿದ್ದೆ. ಬೇಗ ಬೆಳಿಗ್ಗೆನೇ ತಿಂಡಿ ತಿಂದ್ಬಿಟ್ಟು ನೆಕ್ಸ್ಟ್ ಏನೇನು ಕೆಲಸ ಮಾಡಬೇಕು ಅಂತ ನೋಡೋಣ. ಇವಾಗ ತಿಂಡಿ ತಿಂತಾಯಿದ್ದೀನಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಮನಿ ಪ್ಲ್ಯಾಂಟ್ ನಾನು ತಂದು ಹಾಕಿದಾಗ 4 ಎಲೆ ಇತ್ತು. ಇವಾಗ ನೋಡಿ ಎಷ್ಟು ಎಲೆ ಬಂದೈತೆ. 4-5 ಎಲೆ ಇತ್ತು ಅಷ್ಟೇ. ಇಷ್ಟು ಉದ್ದ ಎಕ್ಸ್ಟ್ರಾ ಬಂದಿರೋದು. ಬೇರ್ ನೋಡಿ ಇಷ್ಟು ಬೇರ್ ಬಂದೈತೆ. ಇದು ಅಲ್ಲಿತ್ತು, ಅಲ್ಲಿ ತೋರಿಸಿದ್ನಲ್ಲ ನಾನು ಗೋಡೆಯಲ್ಲಿ ಫಿಶ್ ಟ್ಯಾಂಕ್, ಮೀನು ಬಿಡೋದೊಂದು ಬೌಲ್ ತಂದು ಅದರಲ್ಲಿ ಇಟ್ಟಿದ್ದೆ. ಅದನ್ನ ಇವಾಗ ತೊಳೆಯಕ್ಕೆ ಹೋಗಿದ್ದಾನೆ ನನ್ನ ಮಗ. ಅದಕ್ಕೆ ತೆಗೆದು ಕೈಯಲ್ಲಿ ಇಟ್ಕೊಂಡಿದ್ದೀನಿ. ಎಲೆ ಎಲ್ಲ ಒರೆಸ್ಬಿಟ್ಟು ಧೂಳೆಲ್ಲ ಕೈಯಲ್ಲೇ ಇಟ್ಕೊಂಡಿದ್ದೀನಿ. ಇವಾಗ ನೀರು ಚೇಂಜ್ ಮಾಡಿ ಅದನ್ನು ನೀಟಾಗಿ ತೊಳ್ಕೊಂಡು ತರ್ತಾನೆ. ಆಮೇಲೆ ತಿರ್ಗಾ ಇಕ್ಕದು. ಇಷ್ಟುದ್ದ ಬಂದೈತೆ. ಈ ಕಡೆ ಐತಲ್ಲ, ಈ ಕಡೆದು ಇದು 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 ಬಂದಿರೋದು ಎಕ್ಸ್ಟ್ರಾ. ಇವಾಗ ಅಲ್ಲಿ ಖಾಲಿ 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 ಅಲ್ಲಿತ್ತಲ್ಲ, ಒಂದು ಸತಿ ತೋರಿಸಿದ್ದೆ. ತಿಂಡಿ ಆಯಿತು, ದೋಸೆ, ಇಡ್ಲಿ, ಚಟ್ನಿ ಸಖತ್ತಾಗಿ ಎಲ್ಲ ಬಾರಿಸ್ಬಿಟ್ಟು ರಾತ್ರಿ ಕರ್ಜಿಕಾಯಿ ಅರ್ಧ ಮಾಡಿಟ್ಟಿದ್ದೀನಿ, ಇನ್ನೂ ಸ್ವಲ್ಪ ಮಾಡಬೇಕು ಇವಾಗ. ಅದಕ್ಕೆ ಇನ್ನೂ ಪೇಪರು ತೆಗ್ದಿಲ್ಲ ನೋಡಿ ಅಲ್ಲಿ. ಅದಕ್ಕೆ ಇನ್ನೂ ಪೇಪರ್ ತೆಗ್ದಿಲ್ಲ, ಅಲ್ಲೇ ಐತೆ. ಇನ್ನೂ ಸ್ವಲ್ಪ ಹಿಟ್ಟೈತೆ, ಅದು ಮಾಡಬೇಕು. ರಾತ್ರಿ ಸಾಕಾಯಿತು ಅಂತ ಹೇಳ್ಬಿಟ್ಟು ಸ್ಟಾಪ್ ಮಾಡಿದೆ. ಇನ್ನೊಂದು ಸ್ವಲ್ಪ ಮಾಡಬೇಕು. ಇಷ್ಟುದ್ದ ಬೇರ್ ಬಂದಿದೆ ನೋಡಿ. ಹಂಗೂ ಒಂದು ಬೇರ್ ಕಿತ್ತೋಯ್ತು. ಅದ್ರೊಳಗಡೆ ಸ್ಟೋನ್ ಎಲ್ಲ ಹಾಕಿದ್ದೀನಲ್ಲ, ಅದ್ರ ಕೆಳಗಡೆ ಹೋಗ್ಬಿಟ್ಟಿತ್ತು ಬೇರು. ಹಂಗೂ ಮೆಲ್ಲಗೆ ತೆಗೆದೆ, ಆದರೂ ಒಂದು ಬೇರ್ ಕಿತ್ತೋಯ್ತು.
ಬಂದರು ಬಂದರು ಬಾವ ಬಂದರು, ಬಂದರು ಬಂದರು ಬಾವ ಬಂದರು. ತಿರುಗ್ಸು ಈ ಕಡೆ ನೀಟಾಗಿ. ಸ್ಟೋನ್ ಯಾಕೆ ಅಷ್ಟೇ ಎಷ್ಟೈತೆ? ಅಷ್ಟಾಗ್ಲ ಯಾಕೆ ಹಾಕಿದ್ಯಾ? ಹಾ, ಇವಾಗ ಮೆತ್ತಗೆ ಕೈ ತೆಗಿ ಅಡ್ಡ ಹಿಂಗ್ ತಿರುಗ್ಸು ನನ್ನ ಕಡಿಕೆ. ನಿಧಾನ ಕಿಕ್ಬೇಕು ಇವಾಗ. ಬೇರೆ ಅದೆಷ್ಟು ಕದೆ ಒಳಗೆ ಹೋಗ್ಲಿ. ತೂರ್ಕ್ಬೇಡ, ಕಿತ್ತೋತದ ಬೇರು. ಈ ಕಡೆ ಬೇರು ಮೆಲ್ಲಗೆ ಒಳಗೆ ಬಿಡು, ಮುರಿಬೇಡ ಬೇರ್ನ.
ಮಾಡ್ತಾ ಇರೋದು ನೀನು, ನನಗೇನಕ್ಕೆ ಮುರಿಬೇಡ ಅಂತ ಇದೀಯ?
ಒಳಗೆ ತಳ್ಳು, ಬೆಟ್ಟುದ್ದಕ್ಕೈತಲ್ಲ ಅಲ್ಲಿ, ಅಲ್ಲೇ ಕುತ್ಕೊಂತದು. ಇಲ್ಲಿ ಇಲ್ಲಿ ಒಂದು ಇದು ಕೈಯಾಗ ತಳ್ಳು ಈ ಕಡೆ ಈ ಮೂಲೆಯಿಂದ ಹಿಂಗೆ. ಹಾಂ, ಹೋಯ್ತು ಬಿಡು. ಇರು, ಸರಿಯಾಗಿ ಗಿಡ ನಿಕ್ಬೇಕು ಇರು. ಉಲ್ಟಾ ಇಕ್ದು ಅನ್ಸ್ತದೆ. ನನ್ನ ಕಡೆಗೆ ತಿರ್ಗ್ಸು, ಈ ಕಡೆಗೆ ಕಿತ್ತು ಮೊದ್ಲು ಇತ್ತು ಬಂದ್ಬಿಟ್ಟೈತೆ. ಓಕೆ, ಎಲ್ಲ ಇಡು ಇವಾಗ. ನೋಡಿ ಫ್ರೆಂಡ್ಸ್, ಇವಾಗ ಕ್ಲೀನ್ ಆಯಿತು, ಹೊಸಾದಾಯ್ತು ಮನಿ ಪ್ಲ್ಯಾಂಟ್. ನೀರು ಚೇಂಜ್ ಮಾಡಿ ನೀಟಾಗಿ ತೊಳೆದು ಎಲ್ಲ ಧೂಳಾಗಿತ್ತು. ಸಮಕ್ಕಿಕ್ಕು, ಬೇರ್ ಮಧ್ಯಕ್ಕಿಕ್ಕು, ಗಿಡನೆತ್ತಿ ಸರಿಯಾಗಿ ಇನ್ನ ಕೆಳಕ್ಕಿಕ್ಕು, ಗಿಡನೆತ್ತಿ ಮಧ್ಯಕ್ಕಿಕ್ಕು. ಮಧ್ಯ ಅಂದರೆ ಗೊತ್ತಿಲ್ವಾ? ಅಲ್ಲಿ ಮ್ಯಾಲ್ ಗಿಡ ಅಲ್ಲ ಅದು, ಬೇರು. ಹಾಂ, ಕರೆಕ್ಟ್. ಆ ಗಿಡನ ಮಳೆಗೆ ಇದು ಮಾಡು. ಹ್ಞೂ ಬಿಡು, ಹ್ಞೂ ಬಿಡು, ಕರೆಕ್ಟ್ ಐತೆ. ಆದರೆ ಇಲ್ಲಿ ನೋಡು, ಪೇಪರ್ ಹತ್ರಕ್ಕೆ ಬಂತು. ಗಾಡಿಗೆ ಟಚ್ ಆದರೆ ಬರೋಲ್ಲ. ಹ್ಞೂ ಬಿಡು ಬಿಡು, ಹಂಗೆ ಇರಲಿ. ಇದು ತಗೊಂಡೋಗು ನಿಂಬೆಹಣ್ಣದು. ಆದರೂ ಏನೋ ಸರಿ ಇಲ್ಲ ಕಣ, ಮೊದಲು ಥರ ಇಲ್ಲ ನೀಟಾಗಿ. ಈ ಕಡೆ ಹಂಗೆ ಮಾಡು ಬೇರು, ಹಂಗೆ ಹಂಗೆ ದೂರ ದೂರ ಬೇರು ಮಾಡು. ಹಾಂ ಬಿಡು, ಇವಾಗ ಸರಿಯಾಗೈತೆ. ಹಾಂ, ಕರೆಕ್ಟ್ ಐತೆ ಬಿಡು, ಕರೆಕ್ಟ್ ಐತೆ. ಇದು ತಗೋ. ಅದು ಬಿದ್ರು ಬ್ಯಾಂಬೋ ಗಿಡ ಫ್ರೆಂಡ್ಸ್. ಅದು ಎಷ್ಟು ಉದ್ದಾಗೈತೆ ತೋರಿಸು ಬ್ಯಾಂಬೋ ಗಿಡ.
ಏಯ್ ತೋರ್ಸಲೇ ಕತ್ತೆ ಕಿರ್ಬ, ತೋರ್ಸಲ್ಲ ತೋರ್ಸಲ್ಲ ಅಂತಾನೆ ಫ್ರೆಂಡ್ಸ್ ಅವನು. ನಾನೇ ತೋರಿಸ್ತೀನಿ ಬನ್ನಿ. ಎಷ್ಟು ಉದ್ದ ಆಗೈತೆ ಗೊತ್ತಾ ಬ್ಯಾಂಬೋ ಗಿಡ? ತರಿಸ್ದಾಗ ನಿಮಗೆ ತೋರಿಸಿದ್ದೆ ನಾನು. ನೋಡಿ, ಇದು ಇದೆಯಲ್ಲ ಮ್ಯಾಲ್ಗಡೆದು, ಇದು ಉದ್ದ ಇಷ್ಟು ಬಂದೈತೆ. ಇನ್ನು ಮೂರು ಇತ್ತಿದ್ರಲ್ಲಿ, ಅದರಲ್ಲಿ ಒಂದು ಒಣಗೋಯ್ತು, ಇನ್ನೊಂದು ಒಣಗೋಗೋ ಸ್ಟೇಜಲ್ಲಿದೆ. ಇನ್ನೊಂದೇ ಒಂದು ಎಲೆ ಮಾತ್ರ ಗ್ರೀನ್ ಐತೆ. ಇದು ಮೇಲ್ಗಡೆದು ಮಾತ್ರ ಚೆನ್ನಾಗಿ ಬತ್ತೈತೆ. ಇಲ್ಲಿ ಇಟ್ಟಿದ್ದೀನಿ. ಇದು ಬ್ಯಾಂಬೋ ಗಿಡ, ಅದು ಚೆನ್ನಾಗೈತೆ.
ನಿನ್ನೆ ವ್ಲಾಗಲ್ಲಿ ಹೇಳಿದ್ನಲ್ಲ, ಸ್ವಲ್ಪ ಕರ್ಜಿಕಾಯಿ ನೈಟ್ ಮಾಡಿದೆ, ಇನ್ನೂ ಸ್ವಲ್ಪ ಇದೆ ಅಂತ. ನನ್ನ ಮಗಳು ಮಾಡ್ತೀನಿ ಅಂತ ಮಾಡ್ತಾ ಇದ್ದಾಳೆ ನೋಡಿ, ಅವಳೇ ಮಾಡಿ ಇಡ್ತಾ ಇದ್ದಾಳೆ. ಅವಳು ಕಲ್ತ್ಕೊಂಡ್ಲಿ ಅಂತ ಹೇಳ್ಬಿಟ್ಟು ನಾನು ಬಿಟ್ಟೆ ಮಾಡೋಕ್ಕೆ. ಸ್ವಲ್ಪ ಸ್ವಲ್ಪ ಹಿಟ್ಟಿತ್ತು. ರಾತ್ರಿ 2 ಗಂಟೆ ತನಕ ಮಾಡಿದೆ. ಆಮೇಲೆ ನನಗೆ ಸಾಕಾಯಿತು. ಇನ್ನೂ ಅಷ್ಟೊಂದು ಹೂರ್ಣ ಇತ್ತು, ಅದರಲ್ಲೇ ಕಡುಬು ಕೂಡ ಮಡಗಬೇಕು. ಇನ್ನೊಂದು ಸ್ವಲ್ಪ ಹಿಟ್ಟಿದೆ ಅಷ್ಟೇ, ಅಷ್ಟಿಟ್ಟು ನಾನೇ ಮಾಡ್ತೀನಿ ಅಂತ ಅಂದ್ಲು. ಸರಿ ಮಾಡು ಅಂತ ಹೇಳ್ದೆ. ನಾನು ವಿಡಿಯೋ ಮಾಡ್ತಾಯಿದ್ದೆ, ನೋಡಿ ನೋಡಿ ನಗ್ತಾಯಿದ್ಲು ವಿಡಿಯೋದಲ್ಲಿ. ವಿಡಿಯೋ ಮಾಡ್ತಾಯಿದ್ದೀನಿ ನಾನು ಅಂತ ಹೇಳ್ಬಿಟ್ಟು, ಒಂದು ನೆನಪಿರಲಿ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿಕೊಂಡೆ. ಫಸ್ಟ್ ಟೈಮ್ ಕರ್ಜಿಕಾಯಿ ಮಾಡ್ತಾಯಿದ್ದಾಳೆ, ಅದಕ್ಕೆ ನಾನು ಮಾಡಲಿ ಅಂತ ಬಿಟ್ಟೆ. ನೋಡಿ ಇವಾಗ ಯಾವ ಥರ ಮಾಡ್ತಾಯಿದ್ದಾಳೆ ಅಂತ ತೋರಿಸ್ಕೊಟ್ಟಿದ್ದೀನಿ ನಾನು. ನಾನು ಮಾಡೋವಾಗ ನೋಡ್ಕೊಂಡಿದ್ದಾಳೆ, ಅದನ್ನು ನೋಡಿಕೊಂಡು ನೀಟಾಗಿ ಮಾಡಿದ್ಲು. ಬೆಳಿಗ್ಗೆ ಏನು ಹಿಟ್ಟು ಉಳ್ದಿತ್ತಲ್ಲ ಅದು ಫುಲ್ ಅವಳೇ ಮಾಡಿದ್ಲು, ನಾನು ಅದನ್ನು ಫ್ರೈ ಮಾಡಿದೆ. ಈ ಸತಿ ಕರ್ಜಿಕಾಯಿ ಚೆನ್ನಾಗಿ ಬಂತು. ಎಣ್ಣೆ ಎಲ್ಲ ಹೋದ ಸತಿ ಎಣ್ಣೆ ನೀರು ಹಚ್ಚೋದು ಮರ್ತೋಗ್ಬಿಟ್ಟು ಒಂದು ಸ್ವಲ್ಪ ಫಸ್ಟ್ ಮಾಡಿದ್ದು ಕರ್ಜಿಕಾಯಿ ಸ್ವಲ್ಪ ಬಿಟ್ಕೊಂಡು ಎಣ್ಣೆ ಎಲ್ಲ ಕಪ್ಪಗಾಗ್ಬಿಟ್ಟಿತ್ತು. ಈ ಸತಿ ಪರವಾಗಿಲ್ಲ, ಈ ಸತಿ ನೆನ್ಪಿಟ್ಕೊಂಡು ನೀಟಾಗಿ ಮಾಡಿದೆ. ನನ್ನ ಥರನೇ ಅವಳು ಮಾಡ್ತಾಯಿದ್ದಾಳೆ ನೋಡಿ. ಎಲ್ಲ ಮಾಡಿ ಮಾಡಿ ತಟ್ಟೆಗೆ ಇಡ್ತಾ ಇದ್ದಾಳೆ. ಒಂದು ಸ್ವಲ್ಪ ಆಯ್ತು ಅಷ್ಟೇ, ಇನ್ನು ಮಿಕ್ಕಿದ್ದೆಲ್ಲ ಕಡುಬು ಮಾಡೋಕ್ಕೆ ಅಂತ ಹೂರ್ಣನ ಎತ್ತಿಟ್ಕೊಂಡಿದ್ದೀವಿ. ನಾನು ಕರ್ಜಿಕಾಯಿಗೆ ಕಡುಬಿಗೆ ಎರಡಕ್ಕೂ ಸೇಮ್ ಹೂರ್ಣ ಮಾಡಿದ್ದೀನಿ. ಕಡಲೆ ಬೀಜ, ಕಡಲೆಪಪ್ಪು, ಕೊಬ್ಬರಿ, ಬೆಲ್ಲ, ಎಳ್ಳು, ಗಸಗಸೆ ಇಷ್ಟು ಹಾಕ್ಬಿಟ್ಟು ಮಾಡಿದ್ದೀನಿ. ಇವಾಗ ಎಲ್ಲ ಕರ್ಜಿಕಾಯಿ ಮಾಡಿದ್ದಾಯಿತು ನೋಡಿ, ಎಲ್ಲ ಕರ್ಜಿಕಾಯಿ ಮಾಡಿದ್ದಾಯಿತು. ಡಬ್ಬಕ್ಕೆ ತುಂಬ್ತಾ ಇದ್ದೀನಿ.
ಮತ್ತೋಗಿ ಇವಾಗ.
ಇರು ಇರು, ಆಮೇಲೆ.
ನೋಡಿ ಫ್ರೆಂಡ್ಸ್, ಈ ಡಬ್ಬ ತುಂಬಾ ಕರ್ಜಿಕಾಯಿ ಮಾಡಿದ್ದೀನಿ ನೋಡಿ, ಸಖತ್ತಾಗೈತಲ್ಲ, ಚೆನ್ನಾಗಿದೆ. ಹತ್ರ ಬಂದು ತೋರ್ಸು, ಒಂದು ಫೋಟೋ ತೆಗಿ. ಈ ಡಬ್ಬ ತುಂಬಾ ಕರ್ಜಿಕಾಯಿ ಮಾಡಿದ್ದೀನಿ, ಇದ್ರಲ್ಲಿ ಎಷ್ಟು ಕರ್ಜಿಕಾಯಿ ಇದೆ ಅಂತ ಕಮೆಂಟ್ ಮಾಡಿ.
ಎಲ್ಲ ಎಷ್ಟು ಡಬ್ಬ?
ಟನ್ ಟಡನ್. ಇವಾಗ ಕರ್ಜಿಕಾಯಿ ಮಾಡಿದ್ದೆಲ್ಲ ಆಯ್ತು. ಇವಾಗ ಮಿಕ್ಕಿರೋ ಹಿಟ್ಟಲ್ಲಿ ನನ್ನ ಮಗ ಪೂರಿ ಮಾಡ್ತಾವನೆ, ಪೂರಿ.
ಅದು ಸರ್ಕಲ್ ಶೇಪ್ ಇಲ್ಲ, ನೋ ಶೇಪ್, ಸರ್ಕಲ್ ಇಲ್ಲ.
ಫುಲ್ ಡೀಪ್ ಕ್ಲೀನಿಂಗ್ ಇವತ್ತು ಮಾಡ್ತಾ ಇದ್ದಾನೆ ನನ್ನ ಮಗ ನೋಡಿ. ಫುಲ್ ಅಡುಗೆ ಮನೆ ಕ್ಲೀನ್ ಮಾಡ್ತಾವನೆ ಇವತ್ತು. ಅಡುಗೆ ಮನೆಯಲ್ಲಿರೋ ಎಷ್ಟು ಸಾಮಾನೆಲ್ಲ ಈಚೆ ಬಿಸಾಕಿ, ಜಾಸ್ತಿ ಗಲೀಜಾಗಿತ್ತು ಅದಕ್ಕೆ ನೋಡಿ. ಆವಾಗ ಒಂದು 3 ತಿಂಗಳಿಗೆ ಮುಂಚೆ ಮಾಡಿದ್ದು, ತಿರ್ಗಾ ಎಷ್ಟು ಗಲೀಜಾಗಿದೆ ನೋಡಿ. ಈ ಥರ 3-3 ತಿಂಗಳಿಗೂ ಮಾಡ್ತಾನೆ ಇರಬೇಕು. ನೋಡಿ ಎಷ್ಟು ಗಲೀಜಾಗೈತೆ ನೆಲ ಎಲ್ಲ. ಇಲ್ಲೆಲ್ಲ ಡಬ್ಬ ಇಡ್ತೀವಲ್ಲ, ಅಕ್ಕಿ ಡಬ್ಬ, ಅಲ್ಲಿನೂ ಇದು ಬರುತ್ತೆ ಸ್ಟ್ಯಾಂಡು, ಅಲ್ಲೊಂದು ಸ್ಟ್ಯಾಂಡ್ ಬರುತ್ತೆ. ಅದಕ್ಕೆ ಯಾವಾಗಲೂ ಕ್ಲೀನ್ ಮಾಡೋಕ್ಕಾಗಲ್ಲ, ಯಾವಾಗೂ ಸ್ಟ್ಯಾಂಡ್ ಇರುತ್ತಲ್ಲ, ಅದಕ್ಕೆ 3-3 ತಿಂಗಳಿಗೊಂದ್ಸತಿ ಎಲ್ಲ ತೆಗೆದ್ಬಿಟ್ಟು ಫುಲ್ ಕ್ಲೀನ್ ಮಾಡೋದು. ಇವಾಗೆಲ್ಲ ಉಜ್ಜಿಬಿಟ್ಟು ಯಾವ ಥರ ಕ್ಲೀನ್ ಮಾಡ್ತಾನೆ ನೋಡಿ, ಆಮೇಲೆ ತೋರಿಸ್ತೀನಿ. ಮೇಲೆಲ್ಲ ನನ್ನ ಮಗಳು ಪಾತ್ರೆ ತೊಳೆದ್ಲು, ಒಂದು ಸೆಟ್ ಪಾತ್ರೆ ತೊಳೆದ್ಲು, ಇನ್ನೂ ಒಂದು ಸ್ವಲ್ಪ ಪಾತ್ರೆ ಐತೆ ಮೇಲ್ಗಡೆ. ಅರ್ಧ ಬರ್ಧ ಎಲ್ಲ ಒಂದು ಅರ್ಧ ಕ್ಲೀನ್ ಮಾಡವಳೆ, ಇನ್ನು ಅರ್ಧ ಕ್ಲೀನ್ ಮಾಡಬೇಕು. ಅದಕ್ಕೆ ಮುಂಚೆ ಇಲ್ಲಿ ಮಾಡೋಣ ಅಂತ ಫಸ್ಟ್. ಇಷ್ಟು ಇದೆ ನೋಡಿ ಎಲ್ಲ. ಇವಾಗ ಪೈಪೆಲ್ಲ ಕೀಳ್ಬೇಡ, ಅದು ಹಂಗೆ ಇರಲಿ. ಸ್ಟೀಲ್ ನಾರ್ ತಗೋ, ಸ್ಟೀಲ್ ನಾರ. ಸೋಪ್ ಒಂಚೂರು ಹಾಕೋ ಲೈಜಾಲು ನೀರಿಗೆ. ಗಮ್ಮಂತೈತೆ ಲೈಜಾಲ್ದು. ನೋಡಿ ಫ್ರೆಂಡ್ಸ್, ಎಲ್ಲ ನೀಟಾಗಿ ಉಜ್ಜವನೆ ನೋಡಿ. ತಿರ್ಗಾ ಕಾಲು ಹೆಜ್ಜೆ ಹಿಂದೆ ಬಂತು.
ಅದು ಒರ್ಸ್ತೀನಿ.
ಸ್ವಲ್ಪ ಆರ ತಕ್ಕ ಇರು.
ಅದು
ಚೇಂಜ್ ಮಾಡಿಲ್ಲ ತಾನೇ? ಹತ್ ಕಡೆದಿತ್ತ ಇತ್ ಕಡೆದತ್ತ. ತಿರ್ಗಾ ಒರ್ಸ್ಬೇಕೆಲ್ಲ, ಹೆಜ್ಜೆ ಮಾಡಿದೆ. ಎಲ್ಲ ಫುಲ್ ಕ್ಲೀನ್ ಮಾಡವನೆ ಇವಾಗೆಲ್ಲ ಜೋಡಿಸ್ತಾನೆ.
ಅದು ಹಬ್ಬನೇ.